ನಮ್ಮ ನಿಮ್ಮೆಲ್ಲರ ತಂದೆ ತಾಯಿ ಎರಡೂ ಹೌದು ವಾಯುದೇವರು. ಮಾತರ್ಮೇ ಮಾತರಿಶ್ವನ್ ಪಿತರತುಲಗುರೋ ಭ್ರಾತರಿಷ್ಟಾಪ್ತ ಬಂಧೋ. ಅವರು ತಂದೆಯೂ ಹೌದು, ತಾಯಿಯೂ ಹೌದು. ಹೀಗಾಗಿ ಹನುಮಂತ ದೇವರ ನಿಂತ ಭಂಗಿಯಲ್ಲಿ ಎರಡೂ ಇರುತ್ತೆ. ಅವರು ಸೌಗಂಧಿಕ ಪುಷ್ಪವನ್ನು ಹಿಡಿದಿರ್ತಾರೆ, ಕೈಯನ್ನು ಎತ್ತಿರ್ತಾರೆ. ನಿಮಗೇನಾದರೂ ತೊಂದರೆ ಆದರೆ ಮೃತ ಸಂಜೀವಿನಿಯಿಂದ ನಿಮ್ಮನ್ನು ಬದುಕಿಸುವುದಕ್ಕೂ ಸಿದ್ಧ. ಗಂಧಮಾದನ ಪರ್ವತವನ್ನೇ ಎತ್ತಿ ಸಂಜೀವಿನಿ ಮೊದಲಾದ ಔಷಧಿಗಳನ್ನು ತಂದು ಬಿದ್ದವರನ್ನ ಎತ್ತುವುದಕ್ಕೂ ನಿಂತಿದ್ದಾರೆ ಪರ್ವತ ಧಾರಣ ಮಾಡಿ, ಅಲ್ವಾ? ಹೇಗೆ ಬದುಕಬೇಕು ದೇವರ ಎದುರಿನಲ್ಲಿ ವಿನೀತನಾಗಿ ಅಂತ ಕೈಜೋಡಿಸಿದ ಹನುಮಪ್ಪನೂ ಇದ್ದಾನೆ. ಹೀಗೆ ದೇವರಲ್ಲಿ ನೀವು ಭಕ್ತಿಯನ್ನು ಮಾಡಿ ಅಂತ ತೋರಿಸುವುದಕ್ಕೆ. ಇಷ್ಟೆಲ್ಲ ಹೇಳಿದರೂ ಕೇಳಿಲ್ಲ ಅಂದ್ರೆ ಕೈ ಎತ್ತಿ ಹೊಡೆಯೋದಕ್ಕೂ ಇದ್ದೇನೆ ಅಂತ ಹನುಮಂತ ದೇವರು ತೋರಿಸ್ತಾರೆ. ಯಾಕಂದ್ರೆ ತಂದೆ ಅಲ್ವಾ, ತಂದೆ ಹೊಡೆಯುವ ಕೆಲಸನೂ ಮಾಡಬೇಕು ಅಂತ ನಮ್ಮೆಲ್ಲರ ಅಪ್ಪ ಹನುಮಪ್ಪ ತೋರಿಸಿದ್ದಾನೆ. ಇದು ಮಹಾಭಾರತದ ಸಂದೇಶ.